ಇಲ್ಲಿ ಚಳಿಗಾಲದ ಸರ್ಕಾರದ ಅಧಿವೇಶನ ಇಲ್ಲಿ ಜನವರಿ ಡಿಸೆಂಬರ್ ಒಂಬತ್ತರಿಂದ ಹತ್ತೊಂಬತ್ತನೇ ತಾರೀಕುವರೆಗೆ ನಡೀತಾ ಇದೆ. ಈ ಅಧಿವೇಶನದಲ್ಲಿ ಸುಮಾರು ಪ್ರತಿಭಟನೆಗಳು ನಡೀತವೆ ಮತ್ತು ಲಾಸ್ಟ್ ಸಾಕಷ್ಟು ಜನ ವಿ ಐ ಪಿಗಳು ಬರ್ತಾರೆ ಮತ್ತು ಸಂಚಾರ ನಿರ್ವಹಣೆ ಮತ್ತು ಮಹಾಮೇಳಾವ ಇಂಥದ್ದೆಲ್ಲ ಭಾಳಷ್ಟು ಇಲ್ಲಿ ಆ, ಭಾಳ ಒಂದು ಏಳೆಂಟು ವರ್ಷಗಳಿಂದ ಇದು ತಾವೆಲ್ಲ ನೋಡಿದಿರಿ. ಇದು ಇದಕ್ಕೋಸ್ಕರ ಬಂದೋಬಸ್ತ್ಗಾಗಿ ಪೊಲೀಸ್ ಇಲಾಖೆ ಸಾಕಷ್ಟು ಅಧಿಕಾರಿಗಳನ್ನ, ಸಿಬ್ಬಂದಿಗಳನ್ನ ಇಲ್ಲಿ ನಿಯೋಜನೆ ಟೆಂಪ ತಾತ್ಕಾಲಿಕವಾಗಿ ನಿಯೋಜನೆ ಮಾಡ್ತದೆ. ಈ ಸಾರಿ ಕೂಡ ಸುಮಾರು ಆರು ಸಾವಿರ ಅಷ್ಟು ಸಿಬ್ಬಂದಿಗಳು ಮತ್ತೊಂದು ಎಂಟು ಜನ ಎಸ್ ಪಿಗಳು, ಅಡಿಷನಲ್ ಎಸ್ ಪಿಗಳು, ಡಿ ಒಂದು ಡಿ ಎಸ್ ಪಿ, ಇನ್ಸ್ಪೆಕ್ಟರ್ ಈ ಥರ ಭಾಳ ಜನ ಆಫೀಸರ್ಗಳನ್ನ ಈ ವರ್ಷ ಕೂಡ ಈಗಾಗಲೇ ನಿಯೋಜನೆ ಆದೇಶ ಹೊರಡಿಸಲಾಗಿದೆ. ಹಾಗಾಗಿ ಅವರು ಇಲ್ಲಿ ಬಂದಾಗ ಇಲ್ಲಿ ಬಂದಾಗ ಉಳ್ಕೊಳ್ಳೋಕೆ ಊಟ ವಸತಿ ಸೌಕರ್ಯಗಳು ಇಲ್ಲಿ ಆ, ಅಷ್ಟು ಆರು ಸಾವಿರ ಜನಕ್ಕೆ ಒಟ್ಟಿಗೆ ಮಾಡಲಿಕ್ಕೆ ಕಷ್ಟ ಅಂತೇಳಿ ಒಂದು ಟೆಂಟ್ ಸಿಟಿ ಕೂಡ ಇಲ್ಲಿ ನಿ- ವರ್ಷ ವರ್ಷ ಮಾಡ್ತಾರೆ. ಈ ವರ್ಷ ಕೂಡ ಆಲಯ ನಿರ್ಮಾಣ ಸ್ಟಾರ್ಟ್ ಆಗಿದೆ. ಇವುಗಳನ್ನ ನನ್ನ ಭೇಟಿ ಉದ್ದೇಶ ಅಂದ್ರೆ ಈ ಪೂರ್ವ ಸಿದ್ಧತೆ ತಯಾರಿ ಯಾವ ರೀತಿ ನಡೆದಿದೆ ಅಂತ ನೋಡಿಕೊಂಡು, ಆಮೇಲೆ ಆ, ನಮ್ಮ ಅಧಿಕಾರಿಗಳಿಗೆ ಅಧಿವೇಶನ ಸಂದರ್ಭದಲ್ಲಿ ಯಾವ ರೀತಿ ಒಂದು ಒಂದು ಪ್ರಿಪ್ರೇಷನ್ ಕೆಲಸ ಏನು ಮಾಡಬೇಕು ಅದನ್ನ ಚೆಕ್ ಮಾಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ ನಾನು.
ಸರ್, ಈಗ ಮಹಾ- ಮಹಾಮೇಳ ಅಧಿವೇಶನ ಕರ್ನಾಟಕ ಸರ್ಕಾರದ ವಿರುದ್ಧ, ಕನ್ನಡಿಗರ ವಿರುದ್ಧ ಒಂದು ಪ್ರತಿಭಟನೆ ಪ್ರತಿ ವರ್ಷ ಅವರು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಏನಂತಂದ್ರೆ ಅದಕ್ಕೆ ಅನುಮತಿ ಕೊಡ್ತಾರೆ, ಒಂದು ವರ್ಷ ಕೊಡಲ್ಲ. ಆದ್ರೂ ಅವರು ಆಚರಣೆ ಮಾಡ್ತಾರೆ. ಈ ಬಾರಿ ಏನು ಪೊಲೀಸ್ ನಿಲುವು ಏನು?
ಅದೇ ಕಳೆದ ಕಳೆದ ವರ್ಷ ತಮಗೆಲ್ಲ ಗೊತ್ತಿದೆ, ಕಳೆದ ವರ್ಷ ಕೂಡ ಅದು ಅದ್ರ ಹಿಂದಿನ ವರ್ಷ ಕೂಡ, ಎರಡು ವರ್ಷದಿಂದ ಕೂಡ ಯಾವುದೇ ಪ್ರ- ಪ್ರತಿಭಟನೆಗೆ ಅವಕಾಶ ಕೊಟ್ಟಿಲ್ಲ, ಮಹಾಮೇಳಾವಕ್ಕೆ ಅವಕಾಶ ಕೊಟ್ಟಿಲ್ಲ. ಈ ವರ್ಷ ಕೂಡ ಅದೇ ಪದ್ಧತಿ ಮುಂದುವರೆದಿದೆ.
ಆದ್ರೂ ಕೂಡ ನಿನ್ನೆ ಡಿ ಸಿ ಸರ್, ಕಮಿಷನರ್ ಸರ್ ಬಂದು ಭೇಟಿಯಾಗಿ ನಾವು ಮಾಡೇ ಮಾಡ್ತೀವಿ ಅಂತ ಬೈಟ್ ಕೊಟ್ಟರು.
ಅನುಮತಿ ಕೊಡ್ಲಿ ಬಿಡ್ಲಿ, ನಾವು ಮಾಡೇ ಮಾಡ್ತೀವಿ ಅಂತೇಳಿ.
ಅದು ಅವ್ರದ್ದು ಸ್ಟ್ಯಾಂಡ್, ಸರ್ಕಾರದ ಸ್ಟ್ಯಾಂಡ್, ನಾವು ಪೊಲೀಸ್ ಇಲಾಖೆ ಸ್ಟ್ಯಾಂಡ್ ನಮ್ಗೆ ಹೇಳಿ ತಮ್ಗೆ ಹೇಳಿದ್ವಿ. ಅದ್ ಮುಂದೆ ಏನು ಕ್ರಮ ತಗೋಬೇಕು ತಗೊಳ್ತೀವಿ ನಾವು.
ಅವ್ರ ಮೇಲೆ ಕಠಿಣ ಕ್ರಮ ಆಗ್ತಾ ಇಲ್ಲ, ಹಿಂಗಾಗಿ ಅವರು ಅದು ಆ ಚಾಳಿ ಮುಂದುವರ್ಸಿದ್ದಾರೆ ಅಂತ ಏನಾದ್ರು ಅವ್ರ ಮೇಲೆ ಕಠಿಣ ಆಕ್ಷನ್ ತಗೊಂಡ್ರೆ ನಿಮಗೆ.
ಅಲ್ಲ ರೀ, ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಆಗಲೇ ಲಾಸ್ಟ್ ಇಯರ್ ಕೂಡ ಅವ್ರಿಗೆ ಇಲ್ಲಿ ಮಾಡಕ್ ಬಿಡಲಿಲ್ಲ. ಅವರು ಬಾರ್ಡ್ರಿಂದ ಆಚೆ ಹೋಗಿ ಅಲ್ಲಿ ಅವರ ಮಹಾರಾಷ್ಟ್ರದೊಳಗೆ ಮ- ಆ, ಮಹಾರಾಷ್ಟ್ರದೊಳಗೆ ಒಂದು ಮಾಡಿಕೊಂಡ್ರು. ಸೊ ಈ ಕಠಿಣ ಕ್ರಮನೇ ಸರ್ಕಾರ ಕಠಿಣ ಕ್ರಮ ತಗೊಳ್ತದೆ.
ಈಗ ಆರ್ ಸಾವಿರ ಪೊಲೀಸ್ ಸಿಬ್ಬಂದಿ ಬರ್ತಾರೆ, ಸಾಕಷ್ಟು ಚಳಿ ಇರುತ್ತೆ, ಅವ್ರಿಗೆಲ್ಲ ವ್ಯವಸ್ಥೆ ಯಾವ ರೀತಿ?
ಅದಕ್ಕೆ ಟೆಂಟ್ ಸಿಟಿಗೆ ಮಾ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಅದ್ರ ಜೊತೆಗೆ ನಾವು ಬರುವಂಥ ಸಿಬ್ಬಂದಿಗಳು ಕೂಡ ಎಲ್ಲ ಅವ್ರಿಗೇನು ಜಾಯ್ನಿಂಗ್ ಜಾಯ್ನಿಂಗ್ ಇನ್ಸ್ಟ್ರಕ್ಷನ್ಸ್ ಅಂತ ಏನು ಹೇಳ್ತಾರೆ, ಅದಕ್ಕೆ ಅಲ್ಲಿ ಚಳಿ ಇದೆ, ಸಾಕಷ್ಟು ಪೂರ್ವ ಸಿದ್ಧತೆ ಹುಲ್ಲನ್ನು ಗಿಲ್ಲನ್ನು ತೊಗೊಂಡೋಗಿ ಅಂತ ಹೇಳಿದ್ವಿ ನಾವು. ಅಕಸ್ಮಾತ್ ಎಲ್ಲರೂ ತರ್ತಾರೆ, ಒಂದಷ್ಟು ಜನ ಅಕಸ್ಮಾತ್ ಮರ್ತು ಬಂದರೆ ಅವಕ್ಕೆ ಏನು ವ್ಯವಸ್ಥೆ ಮಾಡ್ಬೇಕು ಅದನ್ನ ಮಾಡ್ತೀವಿ.
ಈಗ ಆ, ಸಿಬ್ಬಂದಿಗಳ ಕೊರತೆ ಕೂಡ ಇರುವಂತದ್ದು ಬೆಳಗಾವಿ ಮತ್ತು
ಜಿಲ್ಲೆಯಲ್ಲಿ ಈ ಬಗ್ಗೆ ಪ್ರಪೋಸಲ್ ಕೊಟ್ಟರು ಕೂಡ ಸರ್ಕಾರ ಇದು ಮಾಡ್ತಿಲ್ಲ.
ಒಂದು ಈಗ ಆಲ್ರೆಡಿ ಸ್ಯಾಂಕ್ಷನ್ ಪೋಸ್ಟ್ ಏನಿದೆ, ರಿಕ್ರೂಟ್ಮೆಂಟ್ ಆಲ್ರೆಡಿ ಕೆಲವೆಲ್ಲ ರಿಸಲ್ಟ್ಸ್ ಎಲ್ಲ ಅನೌನ್ಸ್ ಆಗಿ ವೆರಿಫಿಕೇಶನ್ ನಡೀತಾ ಇದೆ. ಅವ್ರ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋದು ಬಾಕಿ ಇದೆ. ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಟರೆ ಅವರೆಲ್ಲ ನೌಕರಿಗೆ ಸೇರ್ಕೊಳ್ತಾರೆ. ಇನ್ನು ಉಳಿದಿರೋದು ಖಾಲಿರೋ ಹುದ್ದೆಗಳಿಗೆ ಅದು ನೋಟಿಫೈ ಮಾಡೋಂಥದ್ದು, ಅದು ಈಗಾಗಲೇ ನಾವು ಪೊಲೀಸ್ ಇಲಾಖೆ ವತಿಯಿಂದ
ಯಾಕಂದ್ರೆ ಈಗ ಕಳೆದ ಎರಡು ವಾರಗಳಲ್ಲಿ ಕ್ರೈಮ್ ರೇಟ್ ಕೂಡ ಹೆಚ್ಚಾಗಿದೆ ಸಿಟಿಯಲ್ಲಿ. ಅಧಿವೇಶನ ಕೂಡ ಬರ್ತಾ ಇದೆ, ಸಿಬ್ಬಂದಿಗಳ ಕೊರತೆ ಕೂಡ ಇರುವಂತ ಸರ್ಕಾರಕ್ಕೆ ತಾವೇನಾದರೂ ವರದಿ ಕೊಡ್ತೀರಾ?
ಅಲ್ಲ, ಈಗ ನಾನು ನಾನು ಹೇಳೋವರೆಗೆ ನೀವು ಅರ್ಧಕ್ಕೆ ನನಗೆ ಅರ್ಧಕ್ಕೆ ಕಟ್ ಮಾಡಿದ್ರಿ ನೀವು. ಈಗ ಆಲ್ರೆಡಿ ಸ್ಯಾಂಕ್ಷನ್ ಆಗಿರೋ ಪೋಸ್ಟ್ಗಳಿಗೆ, ಖಾಲಿ ಇರೋಂಥ ಪೋಸ್ಟ್ಗಳಿಗೆ ಅದು ತುಂಬಲಿಕ್ಕೆ ಆಲ್ರೆಡಿ ಸರ್ಕಾರಕ್ಕೆ ಈ ಪೊಲೀಸ್ ಇಲಾಖೆಯಿಂದ ಪ್ರಸ್ತಾವನೆ ಹೋಗಿದ್ದಾವೆ. ಈಗ ಇಂಟರ್ನಲ್ ರಿಸರ್ವೇಷನ್ ಅಂತ ಹೇಳಿ ಕೆಲವುಗೆಲ್ಲ ನೇಮಕಾತಿಗೆ ನಿರ್ಬಂಧ ಆಲ್ರೆಡಿ ಸರ್ಕಾರದಿಂದ ಬಂದಿದೆ. ಇಂಟರ್ನಲ್ ರಿಸರ್ವೇಷನ್ ಆಗೋವರೆಗೆ ಯಾವುದು ಹೊಸ ನೇಮಕಾತಿ ಮಾಡಬಾರ್ದು ಅಂತ. ಅದಕ್ಕೆ ವಿನಾಯಿತಿ ಕೂಡ ಕೊಡಿ. ಪೊಲೀಸ್ ಇಲಾಖೆ ಅತ್ಯಗತ್ಯ ಇಲ್ಲ, ಅತಿ ಮುಖ್ಯ ಇಲಾಖೆ, ಇದಕ್ಕೆ ಖಾಲಿ ಇಟ್ಕೊಳ್ಳೋಕೆ ಭಾಳ ವರ್ಷ ಖಾಲಿ ಇಟ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳಿ ಅದಕ್ಕೆ ವಿನಾಯಿತಿ ಕೊಡಬೇಕು ಅಂತ ಕೂಡ ಚರ್ಚೆ ನಡೀತಾ ಇದೆ. ವಿನಾಯಿತಿ ಸಿಕ್ಕಿದ್ರೆ ಇಮಿಡಿಯೇಟ್ ಅದಕ್ಕೆ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಮೀನ್ವೈಲ್ ಈಗ ಅಧಿಕಾರಿಗಳ ಸಿಬ್ಬಂದಿ ಇಲ್ಲಿ ಸಭೆಗೆ ಕೂಡ ಕರೆದಿದ್ದೀವಿ. ಸಭೆಯಲ್ಲಿ ಹೆಚ್ಚಿನ ಮಾಹಿತಿ, ತಾವು ಹೇಳಿದ ಪಾಯಿಂಟ್ಗಳಿಗೆಲ್ಲ ಹೆಚ್ಚಿನ ಮಾಹಿತಿ ತಗೊಳ್ತೀನಿ ಅಧಿಕಾರಿಗಳಿಂದ ತಗೊಂಡು, ಅದಕ್ಕೇನು ಯಾವ ರೀತಿ ಇಲ್ಲಿ ಇಲಾಖೆಯಿಂದ ಏನು ಮಾಡಬೇಕು ಅದನ್ನೆಲ್ಲ ಮಾಡ್ತೀವಿ ನಾವು.
ಸರಿ, ಬೆಳಗಾವಿ ಸೇರಿದಂತೆ ಹುಬ್ಬಳ್ಳಿ, ಧಾರವಾಡ ಅಂತ ಈ ಕ್ಷೇತ್ರಗಳಲ್ಲಿ ಸಿಬ್ಬಂದಿ ಕೊರತೆ ಇರೋದ್ರಿಂದ ಸಿಬ್ಬಂದಿಗೂ ಒತ್ತಡ ಹೆಚ್ಚಾಗ್ತಾ ಇದೆ. ಅವರಿಗೆ ಸ್ಟ್ರೆಸ್ ಅವರು ಇದು ಮಾಡಬೇಕು ಅಂದ್ರೆ ಆ, ಸಾಕಷ್ಟು ಹಿರಿಯ ಅಧಿಕಾರಿಗಳು ಕೂಡ ಆರೋಪವನ್ನು ಕೊಡ್ತಾರೆ. ಸೊ ಅದಕ್ಕೋಸ್ಕರ ಏನು ಕ್ರಮ ಕೈಗೊಳ್ತೀರಿ?
ಅದೇ ರೀ, ಒಂದು ಈಗ ಆಲ್ರೆಡಿ ಸರ್ಕಾರದಿಂದ ಮಂಜೂರಾದ ಹುದ್ದೆಗಳನ್ನು ಭರ್ತಿ ಮಾಡೋಂಥದ್ದು ಒಂದು ಅಂತ ಆದರೆ, ಇನ್ನು ಹೆಚ್ಚುವರಿ ಹುದ್ದೆಗಳಿಗೆ ಬೇಡಿಕೆ ಸಲ್ಲಿಸುವಂಥದ್ದು ಹೊಸದು ಎರಡನೇದು. ಈಗ ಆಲ್ರೆಡಿ ಸ್ಯಾಂಕ್ಷನ್ ಆಗಿರೋ ಪೋಸ್ಟೇ ಖಾಲಿ ಇದ್ದಾಗ ಹೆಚ್ಚುವರಿ ಹುದ್ದೆಗಳಿಗೆ ಕೇಳೋದು, ಅದನ್ನು ಕೂಡ ಮಾಡ್ತೀವಿ, ಇದನ್ನು ಕೂಡ ಮಾಡ್ತೀವಿ ನಾವು.
ಸರ್, ಪೊಲೀಸ್ ಪೇದೆಯೊಬ್ರು ಕಿರುಕುಳವನ್ನ ಕೊಡ್ತಿದ್ದಾರೆ ಸಿ ಪಿ I ಅಂತೇಳಿ ಸರ್ಕಾರಕ್ಕೆ ಬರ್ದ ಉದ್ಯಮ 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 ಸಿ ಪಿ I
ಉದ್ಯಮಬಾದ್ ಪೊಲೀಸ್ ಠಾಣೆ.
ಅದು ನನ್ನ ಮಾಹಿತಿಲಿಲ್ಲ, ತಿಳ್ಕೊಳ್ತೀನಿ ನಾನು
ಕಮಿಷನರ್ ಕೂಡ ದೂರು ಕೊಟ್ಟಿದ್ದಾರೆ.
ಅದನ್ನು.
ಅಂದ್ರೆ ಆ,
ನಿಮಗೂ ಪತ್ರ ಬರ್ದಾರ, ನಿಮಗೂ ಪತ್ರ ಬರ್ದಾರ.
ಹ್ಞೂ
ನಿಮಗೂ ಪತ್ರ ಬರೆದಿದ್ದಾರೆ, ಆತ್ಮಹತ್ಯೆಗೆ ಯತ್ನ ಕೂಡ ಮಾಡಿದ್ದಾರೆ, ಅವರು ಈಗಾಗಲೇ ಸಚಿವರು ಕೂಡ ಆಗಿದ್ದಾರೆ.
ನಾನು ಅದು ತಿಳ್ಕೊಳ್ತೀನಿ, ಅದು ಇದ್ರ ಬಗ್ಗೆ ನನಗೆ ವೈಯಕ್ತಿಕವಾಗಿ ಮಾಹಿತಿ ಇಲ್ಲ.
ಸರ್, ಒಂದು ಇಂಗ್ಲೀಷ್ ಭಾಷೆ.
ಕನ್ನಡ.